4-5 ದಿನ ಆಯ್ತು ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾ ಹಾಗೂ ಟಿವಿಗಳಲ್ಲಿ ನೋಡಿರ್ತೀರ, pray for Uttarakannada, save Uttara Kannada ಅಂತ ತುಂಬಾನೇ ಶೇರ್ ಆಗ್ತಾ ಇದೆ. ಹಾಗೆ ಉತ್ತರ ಕನ್ನಡದ ಸುಮಾರು ಭಾಗದಲ್ಲಿ ನಡೆದಂತಹ ಘಟನೆಗಳು. ನಾನಿರೋದು ಶಿರ್ಸಿಯಲ್ಲಿ. ಶಿರಸಿ ಮಲೆನಾಡು ಹಾಗೂ ಕರಾವಳಿ ಭಾಗದ ಮಧ್ಯದಲ್ಲಿದೆ ಹಾಗೂ ಸಮುದ್ರ ಮಟ್ಟದಿಂದ ಎತ್ತರದಲ್ಲಿದೆ. ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಈ ಕಡೆ ಸುರಿಯುವಂತಹ ಮಳೆ ನೀರು ಹರಿದು ಹೋಗೋದೇ ಕರಾವಳಿ ಕಡೆಗೆ. ಆಲ್ರೆಡಿ ಕರಾವಳಿ ಭಾಗದಲ್ಲಿ ತುಂಬಾ ಅಂದ್ರೆ ತುಂಬಾ ಮಳೆ ಆಗ್ತಾ ಇದೆ. ಈ ಭಾಗದಲ್ಲಿ ಬೀಳುವಂತಹ ಮಳೆ ನೀರು ಕೂಡ ಕರಾವಳಿ ಕಡೆಗೆ ಹರಿದೋಗ್ತಾ ಇದೆ. ಕರಾವಳಿ ಭಾಗದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ತಾ ಇದೆ, ಒಳ್ಳೆ ಪ್ರವಾಹನೇ ಬಂದ್ಬಿಟ್ಟಿದೆ. ಆದಷ್ಟು ಕರಾವಳಿ ಭಾಗದಲ್ಲಿರುವಂತಹ ನದಿ ದಂಡೆಯಲ್ಲಿರುವಂತಹ ಜನರು ಹಾಗೂ ಗುಡ್ಡ ಬೆಟ್ಟಗಳಿರುವಂತಹ ಪ್ರದೇಶದಲ್ಲಿ ಇರುವಂತಹ ಜನರು ಆದಷ್ಟು ಸೇಫ್ ಆಗಿರಿ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಎದುರಿಗೆ ಬಂದಂತಹ ಗುಡ್ಡ ಬೆಟ್ಟಗಳನ್ನ ಕೊರೆದುಕೊಂಡು ನಮ್ಮ ದಾರಿನ ನಾವು ಮಾಡ್ಕೊಂಡು ಪ್ರಕೃತಿಯ ವಿರುದ್ಧವಾಗಿ ಹೋದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೆಲ್ಲ ಒಂದು ಉದಾಹರಣೆ. ಇಲ್ಲಿ ನೋಡಿ, ಕೋಟೆಕೆರೆ ನೀರು ಎಷ್ಟು ಫುಲ್ ಆಗಿ ನೀರು ಉಕ್ಕಿ ಹರಿತಾನೆ ಇದೆ. ನೀರೇ ರೋಡಿಗೆ ಬಂದ್ಬಿಟ್ಟಿದೆ, ಅಷ್ಟು ಮಳೆ ಆಗಿದೆ ಈ ಕಡೆ. Full traffic jam. Rain coat ಇಲ್ಲದೆ ಏನಾದ್ರು ಈ ರೋಡಲ್ಲಿ ಹೋದ್ರೆ ಫುಲ್ ಕೆಸರು ನೀರಲ್ಲೇ ಒದ್ದೆ ಆಗ್ತೀವಿ. ಸೊ ಈ ತರ ಮಳೆ ಆಗ್ತಾ ಇದೆ ಅಲ್ಲಿ. ಶಿರ್ಸಿಲ್ ತುಂಬಾ ಮಳೆ ಆಗಿದೆ ಅಂತ ಗೊತ್ತಾಗೋದೆ ಕೋಟೆಕೆರೆ ನೀರು ತುಂಬಿ ಉಕ್ಕಿ ಹರಿದಾಗ. ಇಲ್ಲಿ ಕಾಣ್ತಿರ್ಬೋದು ನಿಮ್ಗೆ, ಕೋಟೆಕೆರೆ ನೀರ್ ಫುಲ್ ರೋಡಿಗೆ ಬಂದ್ಬಿಟ್ಟಿದೆ. ಸೊ ಟ್ರಾಫಿಕ್ ಕೂಡ ಜಾಮ್.
ಏನಣ್ಣ ಈ ತರ ಮಳೆ ಆಗ್ತಿದೆ? ಲಾಸ್ಟ್ ಇವತ್ತು ಕೋಟೆಕೆರೆ ಏನು ಹೊರಗಡೆ ಬಂದ್ಬಿಟ್ಟಿದೆ ಅಲ್ಲ?
ಅದೇ 3 ವರ್ಷ ಆಗಿದೆ.
3 ವರ್ಷದ ನಂತರ
ಕೇಳಿದ್ರಲ್ಲ, ಈ ತರ ಮಳೆ 3 ವರ್ಷದ ಹಿಂದೆ ಆಗಿತ್ತು. ಅವಾಗ ರೋಡ್ ಮೇಲೆಲ್ಲ ಮೀನ್ ಹಿಡಿತಾ ಇದ್ರು. ಸೊ ಆ ತರ ಮಳೆ ಆಗಿತ್ತು. ಸೊ ಈ ವರ್ಷ ಕೂಡ ಅದೇ ರೀತಿ ಮಳೆ ಆಗ್ತಾ ಇದೆ. ನೋಡ್ತಿದ್ರಲ್ಲ, ರೋಡ್ ತುಂಬಾ ನೀರು. ಸೊ ಆದಷ್ಟು ಸೇಫ್ ಆಗಿರಿ. ಈ ಟೈಮಲ್ಲಿ ಸುತ್ತಮುತ್ತ ಫಾಲ್ಸಿಗೆ ಸಖತ್ತಾಗಿ ನೀರ್ ಬಂದಿದೆ ಅಂತ ನೋಡೋಕ್ಕಾಗ್ಲಿ, ನೀರಿರೋ ಪ್ರದೇಶಕ್ಕಾಗ್ಲಿ ಹೋಗೋಕ್ ಹೋಗ್ಬೇಡಿ. ಸ್ವಲ್ಪ ದಿನ ವೇಟ್ ಮಾಡಿ. ಯಾಕಂದ್ರೆ ಮಳೆ ಮಾತ್ರ ಸಖತ್ತಾಗಿ ಸುರಿತಾ ಇದೆ. ಇನ್ನೂ 4-5 ದಿನ ಇದೇ ರೀತಿ ಮಳೆ ಬರುವಂತಹ ಚಾನ್ಸಸ್ ಇದೆ ಅಂತೆ. ಸೊ ದಯವಿಟ್ಟು ಸೇಫ್ ಆಗಿರಿ. Pray for Uttarakannada.